Welcome to Mamatha Kannada cooking channel. ಇವತ್ತಿನ ರೆಸಿಪಿ ಬಂದು ನುಗ್ಗೆ ಸೊಪ್ಪಿನ ಉಪ್ಸಾರನ್ನು ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನು ಒಂದು ಚಿಕ್ಕ ಲೋಟದಲ್ಲಿ ಬೇಳೆಯನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನೀರನ್ನು ಹಾಕ್ಕೊಂಡು 2 ಟೊಮೊಟೊ ಉಪ್ಪನ್ನು ಹಾಕಿ ಬೇಯೋದಕ್ಕೆ ಅಂತ ಇಟ್ಟಿದ್ದೀನಿ. ನಾನೇನು ಕುಕ್ಕರ್ ಮುಚ್ಚಳ ಏನು ಹಾಕಿಲ್ಲ, ಹಾಗೆ ಓಪನ್ನಾಗಿ ಬೇಯಿಸ್ತಿದ್ದೀನಿ. ನೆಕ್ಸ್ಟ್ ಈ ಥರ ನುಗ್ಗೆ ಸೊಪ್ಪನ್ನು ಕಡ್ಡಿ ಎಲ್ಲ ನೀಟಾಗಿ ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. ಬೇಳೆ ಟೊಮೊಟೊ ಎಲ್ಲ ಹಾಕಿದ್ನಲ್ಲ, ಅದು ಕುದಿ ಬರಬೇಕಾದ್ರೆ ಈ ಸೊಪ್ಪನ್ನು ತುಂಬಬೇಕು. ಈ ಥರ ಮುರಿದು ತುಂಬೋದ್ರಿಂದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಇದ್ರದ್ದು ಉಪ್ಸಾರು ಫುಲ್ ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಈ ಥರ ಎಲ್ಲ ತುಂಬಾದ್ಮೇಲೆ ಅದು ನೀಟಾಗಿ ಬೇಯಬೇಕು. ಅಷ್ಟರಲ್ಲಿ ಇದಕ್ಕೆ ಏನು ಒಗ್ಗರಣೆಗೆ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊತಿರ್ತೀನಿ. ಈಗ ಇದಕ್ಕೆ ನಾನು ಖಾರವನ್ನು ರುಬ್ಬಿರೋ ರಸವನ್ನು ಹಾಕ್ತಿದ್ದೀನಿ. ಟೊಮೊಟೊವನ್ನು ಎತ್ಕೊಂಡು ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಬಿ ಇದ್ರ ಒಳಗೆ ಹಾಕಿದ್ದೀನಿ ಆಲ್ರೆಡಿ. ನಿಮಗೇನಾದರೂ ಉಪ್ಸಾರು ಖಾರ ಏನಾರ ಮಾಡೋದು ವೀಡಿಯೋ ಬೇಕು ಅಂದರೆ ಅದು ಕೂಡ ಲಿಂಕ್ ಮಾಡಿರ್ತೀನಿ, ಇಲ್ಲ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ಈ ಥರ ಎಲ್ಲ ಸೊಪ್ಪೆಲ್ಲ ನೀಟಾಗಿ ಬೆಂದಮೇಲೆ ಈ ಥರ ಡಿವೈಡ್ ಮಾಡ್ಕೊಂಡಿದ್ದೀನಿ ಜಾಲರಿಲಿ. ನೆಕ್ಸ್ಟ್ ಸೊಪ್ಪನ್ನು ಒಗ್ಗರಣೆ ಮಾಡೋದಕ್ಕೆ ಮೊದಲಿಗೆ ಸ್ಟವ್ ಹಚ್ಚಿ ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಈರುಳ್ಳಿ ಎಷ್ಟು ಸೊಪ್ಪನ್ನು ಹಾಕಿದ್ದೀರಾ ಆ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ. ನಾನು ಸದ್ಯಕ್ಕೆ ಒಂದು ದಪ್ಪದ್ದು 2 ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಹಚ್ಕೊಳ್ಳಿ ಮೀಡಿಯಮ್ ಸೈಜಲ್ಲಿ. ನೆಕ್ಸ್ಟ್ ನಾನು ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದಾಗಲೇ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಚೆನ್ನಾಗಿ ಉಪ್ಪು ಇಟ್ಕೊಳ್ಳುತ್ತೆ, ಬೇಗನೂ ಕೂಡ ಬೇಯುತ್ತೆ. ನೆಕ್ಸ್ಟ್ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸ್ಕೊಂಡು ಇಟ್ಕೊಂಡಿದ್ನೆಲ್ಲ ಸೊಪ್ಪು ಡಿವೈಡ್ ಮಾಡಿ ಅದನ್ನು ನಾನು ಒಗ್ಗರಣೆಗೆ ಹಾಕ್ತಿದ್ದೀನಿ. ಈಗ ಇದಕ್ಕೆ ನೀಟಾಗಿ ತಿರುಗಿಸ್ಬೇಕು ಚೆನ್ನಾಗಿ. ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ ನೋಡಿ, ಈ ಥರ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ನಾನು ತುರಿದಿಟ್ಕೊಂಡು. ಇದಕ್ಕೆ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಗ ಸುಲ್ದಿ ಹಾಗೆ ತುರಿದು ಹಾಕಿದ್ರೆ ಸೂಪರ್ ಟೇಸ್ಟ್. ಈಗ ಟೇಸ್ಟ್ ನೋಡುವಂಥ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ನಾನು ಈ ಥರ ಮುದ್ದೆನ ಮಾಡ್ಕೊಂಡಿದ್ದೀನಿ. ಮುದ್ದೆ ಮಾಡೋ ವೀಡಿಯೋನು ಕೂಡ ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಖಾರ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿದೆ. ಇದ್ರದ್ದು ಏನೇನು ಮಾಡಿದ್ದೀನಿ ನಾನು ಉಪ್ಸಾರು ಖಾರ ಅದರೆಲ್ಲ ಲಿಂಕ್ ಕೂಡ ಇರುತ್ತೆ, ಹೋಗಿ ಚೆಕ್ ಮಾಡಿ ನೋಡಿ. ತುಂಬ ಟೇಸ್ಟ್ ಸಖತ್ತಾಗಿದೆ. ನನ್ನ ವೀಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇದೇ ಥರ ಇರಲಿ. ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.